ಒಂದು ಊರಿನಲ್ಲಿ ಒಬ್ಬ ಕುರಿಗಳನ್ನು ಕಾಯುವ ಹುಡುಗನಿದ್ದನು. ಅವನು ತುಂಬಾ ತುಂಟನಾಗಿದ್ದನು. ಅವನು ಜನರೆಲ್ಲ ಮಲಗಿದ್ದಾಗ ತೋಳ ತೋಳ ಎಂದು ಕೂಗಿದನು. ಜನರು ನಿಜವಾಗಿಯೂ ತೋಳ ಬಂದಿದೆ ಎಂದು ಅವನ ಸಹಾಯಕ್ಕಾಗಿ ಓಡೋಡಿ ಬಂದರು. ಆದರೆ ಅಲ್ಲಿ ತೋಳ ಇಲ್ಲದಿರುವುದನ್ನು ಕಂಡು ಕೋಪದಿಂದ ಹಿಂತಿರುಗಿದರು. ಹುಡುಗ ಅವರನ್ನು ನೋಡಿ ನಕ್ಕನು. ಆದರೆ ಪ್ರತಿಯಾಗಿ ಅವನನ್ನು ಜನರು ಗದರಿಸಿದರು. ಆದರೆ ಹುಡುಗ ಅವನ ವರ್ತನೆಯನ್ನು ಬದಲಾಯಿಸಿಕೊಳ್ಳಲಿಲ್ಲ. ಪುನಃ ಹೀಗೆ ಜನರಿಗೆ ತೋಳ ತೋಳ ಎಂದು ಕೂಗಿ ತಮಾಷೆ ಮಾಡುತ್ತಿದ್ದನು. ಮೂರನೇ ಬಾರಿ ನಿಜವಾದ ತೋಳ ಅವನ ಕುರಿ ದೊಡ್ಡಿಯ ಬಳಿ ಬಂದಿತು. ಆಗ ಹುಡುಗನು ಸಹಾಯಕ್ಕಾಗಿ ಕೂಗಿದರೂ ಇವನು ಸುಳ್ಳು ಹೇಳುತ್ತಿರುವನು ಎಂದು ಯಾರೂ ಸಹಾಯಕ್ಕೆ ಬರಲಿಲ್ಲ. ತೋಳವು ಅವನ ಕುರಿಗಳನ್ನು ತಿಂದು ಹೋಯಿತು. ಊರಿನ ಜನರಿಗೆ ಘಟನೆಯ ಬಗ್ಗೆ ತಿಳಿದು ಬಂದಿತು ಮತ್ತು ತನ್ನ ಕುರಿಗಳನ್ನು ಕಳೆದುಕೊಂಡ ಹುಡುಗ ಅಳುತ್ತಿರುವುದನ್ನು ನೋಡಿದರು. ನಂತರ ಒಬ್ಬ ವೃದ್ಧ ಅವನನ್ನು ಹತ್ತಿರ ಬಂದು ಸದಾ ಸುಳ್ಳನ್ನು ಹೇಳುತ್ತಿದ್ದರೆ ನೀನು ಸತ್ಯವನ್ನು ಹೇಳಿದರೂ ಜನರು ನಂಬುವುದಿಲ್ಲ ಎಂದು ಹೇಳಿದನು. ಈ ಕಥೆಯಿಂದ ತಿಳಿದು ಬರುವ ನೀತಿಯೆಂದರೆ ಸತ್ಯವಂತರನ್ನು ಜನರು ಯಾವಾಗಲೂ ನಂಬುತ್ತಾರೆ.